ಕೊಲೆ ಆದವ್ರಿಗೆಲ್ಲ ನೀವು ಶಿಕ್ಷೆ ಕೊಡ್ಸಿದೀರಾ?
ಒಂದೇ ಹೆಸರು ಬಿಡುಗರು ಬಾಸ್ ಹೆಸರು.
ಮಾತೆತ್ರೆ ಡಿ ಬಾಸ್. ಏನ್ ಹೇಳ್ರಿ? ಮಾತೆತ್ರೆ ಡಿ ಬಾಸ್, ಇನ್ಯಾರ ಹೆಸರು ಇಲ್ವಾ? ಧರ್ಮಸ್ಥಳ ಅಷ್ಟೊಂದು ಕೊಲೆ ಆಯ್ತಲ್ರಿ ಸ್ವಾಮಿ. ಮೊನ್ನೆ ಅವ್ನ ಯಾರ ಯೂಟ್ಯೂಬರ್ ಮೇಲೆ ಹಲ್ಲೆ ಮಾಡಿದ್ರು, ಅವೆಲ್ಲ ಏನ್ ಕೇಳಲ್ವಾ ನೀವು? ಅದೆಲ್ಲ ನಿಮಗೆ ಬೇಕಾಗೇ ಇಲ್ಲ. ನಿಮ್ಗೇನು ಇವತ್ತು ಹಬ್ಬದ ಟೈಮ್ ಬಂತು, ನಾಳೆ ಇಂಡಿಪೆಂಡೆನ್ಸ್ ಡೇ, ಒಳ್ಳೆ ಬಿರಿಯಾನಿ ತಿನ್ನೋಣ ಅಂತ ಡಿ ಬಾಸ್ ಹೆಸರು ಬಂದಿದ್ದೀರಾ. ಬಂದಾಗ ಅದೇ ಪಕ್ಕ ಸರ್, ಓಪನ್ ಆಗಿ ಹೇಳ್ತೀನಿ ಕೇಳಿ, ಮೀಡಿಯಾದವ್ರು ಬಂದಿರೋದೇ ಎಷ್ಟು, ಸರಿನಾ? ಇಂಡಿಪೆಂಡೆನ್ಸ್ ಡೇ ಅವ್ರಿಗೆ ಸ್ವತಂತ್ರ ಶಿಕ್ಷೆ ಏನೋ ಗೊತ್ತಿಲ್ಲ. ಹೇಳಿ ಸರ್, ಸುಪ್ರೀಂ ಕೋರ್ಟಿಗೆ ನೋಡಿ ಸರ್, ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಸರಿನಾ? ನಾನು ಕಾನೂನಿಗೆ ಗೌರವ ಕೊಡ್ತೀನಿ, ತಲೆ ಕೂಡ ಬಾಗ್ತೀವಿ. ಸಂವಿಧಾನ ಬರ್ದಿರೋರು ಅಂಬೇಡ್ಕರ್ ಅವರು ಸರ್, ಅವ್ರ ಮುಂದೆ ಯಾರು ದೊಡ್ಡವರಲ್ಲ, ಓಕೆನಾ? ಕಾನೂನಿಗೆ ಪ್ರತಿಯೊಬ್ಬರು ಗೌರವ ಕೊಡ್ತೀವಿ ಸರ್. ನಾನು ಕೇಳೋದು ಅಂದ್ರೆ, ಈ ವ್ಯಕ್ತಿ ಮಾತ್ರ ಟಾರ್ಗೆಟ್ ಮಾಡ್ತೀರಾ ಯಾಕೆ? ಪ್ರಪಂಚ ಅಷ್ಟೊಂದು ಕೊಲೆ ಆಗೈತೆ, ಅವ್ರನ್ನೆಲ್ಲ ಬಿಟ್ಟಿದ್ದೀರಾ? ಕೇಳ ಸರ್, ದೊಡ್ಡ ದೊಡ್ಡ ರೌಡಿಗಳವ್ರೆ ಕೇಳೋದು, ಅವರೆಲ್ಲ ಕೊಲೆಗಳು ಮಾಡಿಲ್ವಾ? ಆಚೆ ನಿಮ್ಮದೇ ಓಡಾಡ್ಕೊಂಡವ್ರೆ. ಇವ್ರಿಗೆ ಮಾತ್ರ ಯಾಕೆ ಸರ್ ಇಷ್ಟೊಂದು ಅನ್ಯಾಯ ಮಾಡ್ತಿದ್ದೀರಾ? ಯಾಕೆ ಬಡವ್ರ ಮಕ್ಕಳು ಬೆಳೆಯೋದೇ ಕಷ್ಟನಾ? ಮೊನ್ನೆ ನೋಡ್ರಿ, ನಮ್ದು ವಿಷ್ಣು ಸರ್ ಸಮಾಧಿ ಹೊಡೆದಿದ್ದೀರಾ ಸರ್ಕಾರದಿಂದ.
ಎರಡೇ ದಿನ ನ್ಯೂಸ್.
ಅದು 35 ವರ್ಷ ಸರ್, 35 ವರ್ಷ ಅವ್ರು ಸರ್ವಿಸ್ ಮಾಡ್ಕೊಂಡ್ಬಂದ್ರು. ಆ ವ್ಯಕ್ತಿ ಬದುಕಿದಾಗೂ ನೆಮ್ಮದಿಯಾಗಿ ಇರಕ್ ಬಿಡ್ಲಿಲ್ಲ, ಸತ್ತಾಗೂ ಈ ತರ ಮಾಡಿದ್ರೆ ಸರಿನಾ? ಇನ್ನು ಎಷ್ಟು ಜನಕ್ಕೆ ಈ ತರ ಮಾಡ್ತೀರಾ ಸರ್? ಇವ್ರ ಹೆಸ್ರಿಗೆ ಮಾತ್ರ ಈ ತರ ಮಾಡ್ತೀರಾ ಅಂದ್ರೆ, ಈಗ ನೋಡಿ, ಸ್ಟಾರ್ಟಿಂಗು ವಿಷ್ಣುವರ್ಧನ್ ಅವ್ರು ತಗೊಂಡ್ರು, ಸರಿ ಸರ್, ಅವ್ರಿಗೆ ತುಂಬಾನೇ ಅವಮಾನ ಮಾಡಿದ್ರು. ಲಾಸ್ಟಲ್ಲಿ ಏನ್ ಮಾಡಿದ್ರು? ಸಮಾಧಿ ಕೂಡ ಇಲ್ದಂಗ್ ಮಾಡಿದ್ರು. ಇವಾಗ ಅಭಿಮಾನಿಗಳು ಅದು ಬೇಜಾರ್ ಮಾಡಿದ್ರು, ಸರಿನಾ? ಇವಾಗ ಅಭಿಮಾನಿಗಳೇನೋ ಒಂದ್ ಕಡೆ ಡಿ ಬಾಸ್ ಇಂದ ಬರ್ತಾವ್ರೆ, ಇಲ್ಲೂ ನೆಮ್ಮದಿ ಇಲ್ದಂಗ್ ಮಾಡ್ತಾವ್ರೆ. ನಮ್ಮ ಬಾಸ್ ಅದಕ್ಕೆ ಸರ್ ಹೇಳಿದ್ ಓಪನ್ ಆಗಿ, ಅವ್ನ ಅಮ್ಮನಿದ್ರೆ ನೆಮ್ಮದಿಯಾಗಿರ್ಬೇಕು. ಗಾಡಿ ಎಲ್ಲ ನೋಡ್ರಿ.
ಬಂದಿರೋ ಸೆಲೆಬ್ರಿಟಿಗಳಿಗೆ.